Kartika ಮಾಸದ ನಂತರ kolarದ antaragange ಬೆಟ್ಟದಲ್ಲಿ ಆಚರಿಸುವಂತ laksha deepotsava ಕಾರ್ಯಕ್ರಮ ಈ ಬಾರಿಯೂ ಕೂಡ ಕಳೆಗಟ್ಟಿತ್ತು. ದಕ್ಷಿಣ ಕಾಶಿ ಎಂದೇ ಖ್ಯಾತಿಯನ್ನ ಪಡೆದಿರುವಂತಹ antaragange ಬೆಟ್ಟದಲ್ಲಿ ಭಕ್ತರು ಹಮ್ಮಿಕೊಂಡಿದ್ದಂತ ಸಾಮೂಹಿಕವಾಗಿ ದೀಪೋತ್ಸವ ಕಾರ್ಯಕ್ರಮದಲ್ಲಿ ಸಾವಿರಾರು ಭಕ್ತರು ಭಾಗವಹಿಸಿದ್ರು. ಬೆಟ್ಟದ ಪ್ರತಿ ಮೆಟ್ಟಿಲುಗಳ ಎರಡೂ ಬದಿಯಲ್ಲಿಯೂ ಎಣ್ಣೆ ದೀಪಗಳನ್ನ ಬೆಳಗಿ ಲಕ್ಷ ದೀಪೋತ್ಸವದಲ್ಲಿ ಭಾಗಿಯಾಗಿದ್ರು. ಕಳೆದ ಇಪ್ಪತ್ತು ವರ್ಷಗಳಿಂದ ಆಚರಿಸಿಕೊಂಡು ಬರ್ತಾ ಇರುವಂತಹ laksha deepotsava ಕಾರ್ಯಕ್ರಮ ವರ್ಷದಿಂದ ವರ್ಷಕ್ಕೆ ಆಕರ್ಷಣೆ ಹೆಚ್ಚಾಗ್ತಾ ಇದ್ದು ಭಕ್ತರ ಸಂಖ್ಯೆನೂ ಕೂಡ ಏರಿಕೆ ಆಗ್ತಾ ಇದೆ. ಕಾರ್ತಿಕ ಸೋಮವಾರಗಳ ನಂತರದ ಚಂದಿರನ ಬೆಳಕಿನಲ್ಲಿ ಆಚರಿಸುವಂತಹ ಹಬ್ಬ ಇದಾಗಿದ್ದು ಸಾವಿರಾರು ಭಕ್ತರು ಭಾಗಿಯಾಗಿ ದೀಪಗಳನ್ನ ಬೆಳಗಿ ತಮ್ಮ ತಮ್ಮ ಕೋರಿಕೆಗಳನ್ನ ಶಿವನಿಗೆ ಸಮರ್ಪಿಸಿದ್ದಾರೆ. ದೀಪೋತ್ಸವ ಹಿನ್ನೆಲೆ antaragange ಬೆಟ್ಟದ ಶಿವನ ದೇಗುಲಕ್ಕೆ ವಿಶೇಷ ಹೂವಿನ ಅಲಂಕಾರ ಮಾಡಲಾಗಿದ್ದು ಶಿವಲಿಂಗವನ್ನ ಹೂವಿಂದ ಅಲಂಕರಿಸಿದ್ದು ಭಕ್ತರ ಕಣ್ಮನ ಸೆಳೀತಾ ಇತ್ತು.
ಈ ದಿನ ವಿಶೇಷ ಶಿವದೀಪೋತ್ಸವ. ಶಿವದೀಪೋತ್ಸವದಲ್ಲಿ ಲಕ್ಷ ದೀಪ ಈ ಬೆಟ್ಟದಲ್ಲಿ ಬಂದು ಒಂದು ದೀಪವನ್ನು ಹಚ್ಚಿದ್ರೆ ಗ್ರಾಮದಲ್ಲಿರತಕ್ಕಂಥ ಶಿವನ ದೇವಾಲಯದಲ್ಲಿ ನೂರು ದೇವಾಲಯದಲ್ಲಿ ಒಂದು ದೀಪ ಇಟ್ಟಂಗೆ ಒಂದು ಸಮ ಆಗುತ್ತೆ. ಆದ ಕಾರಣವಾಗಿ ಶತಶೃಂಗ ಪರ್ವತ ಅಂದ್ರೆ ನೂರು ಕೊಂಬುಗಳನ್ನು ಚಾಚಿಕೊಂಡಿರೋ ಈ ಪರ್ವತದ ಮೇಲೆ ಭಕ್ತಾದಿಗಳು ಈ ಶಿವದೀಪೋತ್ಸವ ದಿನ ಬಂದು ದೀಪವನ್ನು ಹಚ್ಚಿ ಶಿವನಲ್ಲಿ ಒಂದು ಹರಕೆಯನ್ನು ಹೊತ್ಕೊಂಡು ಹೋದ್ರೆ ಯಾವುದೇ ಒಂದು ಅವ್ರ ಇಷ್ಟಾರ್ಥಗಳೇನಿದ್ರು ನೆರವೇರುತ್ತೆ ಅನ್ನೋದು ಒಂದು ಪ್ರತೀತಿಯಿಂದ ಸಾವಿರಾರು ಜನ ಭಕ್ತಾದಿಗಳು ಬಂದು ಈ ದಿನ ಶಿವನ ದರ್ಶನ ಮಾಡ್ತಾರೆ.
ಕೆಳಗಡೆಯಿಂದ ಫುಲ್ಲು ದೀಪ ಎಲ್ಲ ಹಂಚ್ತಾರೆ. ಪ್ರತಿ ವರ್ಷ ವರ್ಷ ಹೀಗೆ ಮಾಡ್ತಾರೆ. ಇದು ತುಂಬಾ ಹಳೆ ದೇವಸ್ಥಾನ ಆಗಿರೋದ್ರಿಂದ ಇಲ್ಲೆಲ್ಲ ಬಂದು ಸ್ನಾನ ಮಾಡ್ಕೊಂಡು ಬೆಳಗ್ಗೆನೆ ಬರ್ತಾರೆ. ಐದು ಗಂಟೆಗೆ ಬರ್ತಾರೆ, ನಾಲ್ಕು ಗಂಟೆಗೆ ಬರ್ತಾರೆ, ಮೂರು ಗಂಟೆ ರಾತ್ರಿಗೆ ಬರ್ತಾರೆ. ಎಲ್ಲ ಬಂದು ಸ್ನಾನ ಮಾಡ್ಕೊಂಡು ಇದು ದೀಪ ಬಿಟ್ಟು laksha deepotsava ಇದು ಒಂದ್ಸರಿ ಆಚರಣೆ ಮಾಡ್ತಾರೆ. ಹುಣ್ಣಿಮೆ ಚೆನ್ನಾಗಿದೆ, ಕಾರ್ತಿಕ ಹುಣ್ಣಿಮೆ ಅಂತ. ಇದು ಬಿಟ್ಟು ದಿನ ಬಂದು ಐದು ಸೋಮವಾರಗಳಲ್ಲೂ ಅಥವಾ ನಾಲ್ಕು ಅಥವಾ ಐದು ಬಂದಾಗ ಐದು ಸೋಮವಾರಗಳು ಬಂದು ಬೆಳಗ್ಗೆ ಐದು ಗಂಟೆ ಜಾವದಲ್ಲಿ ಎಲ್ಲರೂ ಬಂದು ಸ್ನಾನ ಮಾಡ್ಕೊಂಡು ಇಲ್ಲೇ ಮಡಿಯಾಗಿ ಸ್ನಾನ ಮಾಡ್ಕೊಂಡು ದೀಪ ಹಚ್ಚೋ ಪ್ರತೀತಿ ಇದೆ. ಯಾಕಂದ್ರೆ.